ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ಒಟ್ಟು ವಿಸ್ತೀರ್ಣ ಮತ್ತು ಜನಸಂಖ್ಯೆಯ ದೃಷ್ಟಿಯಿಂದ ಕರ್ನಾಟಕದ ಎರಡನೇ ಅತಿದೊಡ್ಡ ನಗರವೆಂದು ಕರೆಯಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಧಾರವಾಡ ಶೈಕ್ಷಣಿಕ ನಗರವಾದರೆ, ಹೂವು ಬಳ್ಳಿಗಳ ಕ್ರೋಢೀಕರಣವಾದ ಹುಬ್ಬಳ್ಳಿ ವಾಣಿಜ್ಯ ನಗರ ಎನಿಸಿಕೊಂಡಿದೆ. ಇಂತಹ ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಸ್ಮಾರ್ಟ್ ಸಿಟಿ ಯೋಜನೆಯು ನಗರಗಳನ್ನು ಪರಿವರ್ತಿಸುತ್ತದೆ ಮತ್ತು ಹಸಿರು ಭವಿಷ್ಯವನ್ನು ಉತ್ತೇಜಿಸುತ್ತದೆ ಎಂಬ ಆಶಾಭಾವದಿಂದ ಇದ್ದ ಜನರಲ್ಲಿ ಕೆಲವು ನಿರಾಸೆ ಹಾಗೂ ಬೇಸರಗಳೂ ಮೂಡಿವೆ. ಈ ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ಸುಮಾರು 18.50 ಕೋಟಿ ವೆಚ್ಚದಲ್ಲಿ ನಗರದ ಹೃದಯ ಭಾಗದ ಸಮೀಪವಿರುವ ಜನತಾ ಬಜಾರ್ ಮಾರ್ಕೆಟ್ನಲ್ಲಿ ಬೃಹತ್ತಾದ ತರಕಾರಿ ವ್ಯಾಪಾರಸ್ಥರಿಗೆ ಅನುಕೂಲವಾಗಲಿ, ವ್ಯಾಪಾರಸ್ಥರು ಬಿಸಿಲು ಮಳೆಗೆ ಬೆಚ್ಚಗಾಗಿ ಕುಳಿತುಕೊಳ್ಳಲಿ ಹಾಗೂ ಹೆಚ್ಚಿನ ಸಂಖ್ಯೆಯ ದಿನಬಳಕೆ ವಸ್ತುಗಳ ಅಥವಾ ತರಕಾರಿ ಮಾರಾಟಗಾರರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಕೋನದಿಂದ ಜನತಾ ಬಜಾರ್ ಕಟ್ಟಡವನ್ನು ನಿರ್ಮಿಸಿ ಉದ್ಘಾಟನೆಯನ್ನೂ ಮಾಡಿದ್ದಾರೆ. ಆದರೆ ಇಂದಿಗೂ ವ್ಯಾಪಾರಸ್ಥರಿಗೆ ಈ ಕಟ್ಟಡದಲ್ಲಿ ವ್ಯಾಪಾರ ವಹಿವಾಟು ಮಾಡಲು ಅವಕಾಶವಿಲ್ಲದೆ ಈ ಕಟ್ಟಡ ಈಗ ನಾಯಿ, ಜಾನುವಾರುಗಳ ವಾಸಸ್ಥಾನವಾಗಿ, ಸಾರಾಯಿ ಪ್ರಿಯರಿಗೆ ಆಶ್ರಯತಾಣವಾಗಿ ಮಾರ್ಪಾಡಾಗಿದೆ ಎನ್ನಲು ಸ್ಥಳೀಯರು ಬೇಸರ ವ್ಯಕ್ತಪಡಿಸುತ್ತಾರೆ.
ಜೋಶಿ ಸಾಹೇಬರು ಎಲ್ಲರೂ ಬಂದ್ರಿ, ಎಲ್ಲರ ಸಮ್ಮುಖದಾಗ ಜೋಶಿ ಆದ್ರಿ. ನಮ್ಗೆ ಕೆಡವಬೇಕಾರೆ ಅಂತ ಹೇಳಿದ್ರೆ ಒಂದೊಂದಿಷ್ಟು ಟೈಮ್ ಕೊಟ್ರು. ನೀವೆಲ್ಲ ಬಿಲ್ಡಿಂಗ್ ಕೆಡವಿ ನಮ್ಗೆ ಒಂದು ಅನುಕೂಲ ಮಾಡಿಕೊಡ್ರಿ, ನಿಮ್ಗೆ ಹೊಸದಾಗಿ ಒಂದು ಕಟ್ಟಡ ಕಟ್ಕೊಡ್ತೀವಿ. ಇವತ್ತು ನಮ್ಮ ಹೃದಯ ಭಾಗನಾಗ ಏನು ಮಾರ್ಕೆಟ್ ಆಗೈತಲ್ಲ, ಒಳ್ಳೇದಾಗೈತೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾರ್ಕೆಟ್ ಆಗೈತೆ, ಒಳ್ಳೇದೇ. ಆದ್ರೆ ಉಪಯೋಗಕ್ಕೆ ಬರಂತಿಲ್ಲ. ಯಾಕೆ ಉಪಯೋಗ ಬರಂತಿಲ್ಲ? ಅಧಿಕಾರಿಗಳಿಗೆ ಒಂದು ಸರಿಯಾದ ನಮಗೆ ಮಾಹಿತಿ ಇಲ್ಲ, ಶಾಸಕರದಿಲ್ಲ, MLA ಅವ್ರದ್ದಿಲ್ಲ. ಇವತ್ತು ನೋಡ್ರಿ, ನಾವು 34 ವರ್ಷದಿಂದ ವ್ಯಾಪಾರ ಮಾಡ್ಕೊಂಡು ಬಂದೀವಿ. ಇಲ್ಲಿ ನಮ್ಮ ತಾಯಿಯರು, ನಮ್ಮ ಅಜ್ಜಿಯವರು ಎಲ್ಲರೂ ವ್ಯಾಪಾರ ಮಾಡ್ಕೊಂಡು ಬಂದೀವಿ. ಆದ್ರೆ ನಮ್ಗೆ ಕಟ್ಟಡ ಕಟ್ಟಿ ಕೊಡ್ತೀನಿ ಅಂತ ಹೇಳಿದ್ರೆ ಕಟ್ಟ್ಯಾರ, ಆದ್ರೂ ಉಪಯೋಗ ಬರಂತಿಲ್ಲ. ಇಲ್ಲಿ ಗಲೀಜು ಮಾಡ ಅಂತಾರೆ, ಸ್ವಚ್ಛತೆ ಇಲ್ಲ, ಅದ್ರ ಬಗ್ಗೆ ಯಾರು ಗಮನನ ಹರಿಸ ಅಂತ. ನಾವು ಸಂಬಂಧಪಟ್ಟರು ಅಧಿಕಾರಿಗೆ ಹೋಗಿ ಕೇಳ್ಕೊಂಡು ಬಂದ್ವಿ. ಇಲ್ಲ ರೀ ಸರ್, ನಾವು ಹೊರಗಡೆ ಫುಟ್ಪಾತ್ ಮೇಲೆ ಕುಂತು ವ್ಯಾಪಾರ ಮಾಡ ಅಂತೀವಿ, ಇದಕ್ಕೆ ನಮಗೆ ಕೊನೆ ಯಾವಾಗ? ನೀವು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಮಾರ್ಟ್ ಕಟ್ಟಿರಿ, ನಾವು ಸ್ಮಾರ್ಟ್ ಆಗಿ ಕೊಂಡ್ರೋದು ಯಾವಾಗ? ನಮ್ಗೆ ಇದಕ್ಕೆ ಒಂದು ಒಲೂನ ಬರಂತಿಲ್ಲ. ಯಾಕೆ ಈ ಥರ ಮಾಡ ಅಂತೀರ ಅನ್ನೋದು ಯಾರು ಗೊತ್ತಾ ಅಂತಲ್ಲ. ಇವತ್ತು ನೋಡ್ರಿ, ನಾವು ಬೀದಿ ಬದಿನಾಗ ಕುಂತ ಇದು ಕಸ ಅನ್ನಂಗಿಲ್ಲ, ಏನಿಲ್ಲ, ಮಳೆ ಅನ್ನಂಗಿಲ್ಲ, ಬಿಸಿಲಾಗ್ಲಿ ಎಲ್ಲ ಚಳಿ ಒಳಗೆ ಕುಂತು ನಾವು ವ್ಯಾಪಾರ ಮಾಡ್ತೀವಿ. ನಮ್ಗೆ ಅನುಕೂಲಕರವಾದ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಾರ, ಯಾಕೆ ಕೊಡಾಕಂತಿಲ್ಲ ಅಂತ ನಮ್ಗೆ ಅದು ಒಂದು ಸಮಸ್ಯೆ ಬಗ್ಗೆ ಬರಂತೈತಿ. ಪದೇ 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 ನಾವು ಹೋಗಿ ಕೇಳಿದ್ರಂದ್ರೆ ನಿಮ್ಗೆ ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ಮುಂದಿನ ವಾರ ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀನಿ ಅಂತಾರೆ. ಆದ್ರೆ ಕೊಡೋರು ಯಾರ? ಇದಕ್ಕೆ ಸಂಬಂಧಪಟ್ಟವ್ರು ಯಾರಿಲ್ಲ, ಇದಕ್ಕೆ ಯಾರು ವರ್ಷ ಇಲ್ಲ. ಇವತ್ತು ಕಾರ್ಪೊರೇಷನ್ ಕಟ್ಟಡ ಆಗೈತಿ, ಆದ್ರೆ ಇದ್ರ ಉಪಯೋಗ ಅಂತಲ್ಲ. ತಮಗೂ ಒಂದು ಆದಾಯ ಆಕೈತಿ, ನಮಗೂ ಒಂದು ವ್ಯಾಪಾರಸ್ಥರಿಗೆ ಒಂದು ಒಳ್ಳೇದು ಮಾರ್ಗದರ್ಶನ ಆಕೈತಿ. ನೀವು ಯಾಕೆ ಕೊಡಾಕಂತಿಲ್ಲ ಅಂತೇಳಿ ಇವತ್ತು ನಾವೆಲ್ಲ ವ್ಯಾಪಾರಸ್ಥರ ಭಾಳ ತೊಂದರೆ ಒಳಗದೆ ಭಯಭೀತರ. ಇವು ನಮ್ಗೆ ಕೊಡ್ತಾರೋ ಅಥವಾ ಬೇರೆದವ್ರು ಕೊಡ್ತಾರೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು 34 ವರ್ಷದಿಂದ ವ್ಯಾಪಾರ ಮಾಡ್ಕೊಂತ ಕುಂತೀವಿ. ಈಗ ಹೊಸಬ್ರು ಬಂದ ನಮಗೂ ಮಾರ್ಕೆಟ್ ನಮಗೂ ಬೇಕು, ನಮಗೂ ಬೇಕಂತಾರೆ. ಮೂಲತಃ ಇವ್ರು ಏನು ಕೊಟ್ಟಾರ, ನೀವು ಹಳೆ ವ್ಯಾಪಾರಸ್ಥರು ಏನು ವ್ಯಾಪಾರ ಮಾಡ್ಕೊಂಡು ಕುಂತಿರಲ್ಲ, ನಿಮ್ಗೆ ಕೊಡ್ತೀವಿ ಅನ್ನೋದು ಒಂದು ಆಶ್ವಾಸನೆ ಕೊಟ್ಟಾರ. ಆ ಭರವಸೆ ಮೇಲೆ ನಾವು ಇವತ್ತು ಜೀವನ ನಡ್ಸಂತೀವಿ. ಅಕಸ್ಮಾತ್ ಏನ್ರ ಹೆಚ್ಚು ಕಡಿಮೆ ಆತಂದ್ರೆ ನಮ್ಮ ವ್ಯಾಪಾರಸ್ಥರು ಯಾರು ಸರಿಯಾಗಿ ನಮ್ಗೆ ಮಾರ್ಗದರ್ಶನ ಮಾಡೋರು ಇರಂಗಿಲ್ಲ.
ಸರ್, ನೀವು ಅರ್ಜಿ ಕೊಟ್ಟಿದ್ರಿ ಈಗಾಗಲೇ?
ಅರ್ಜಿನೂ ಕೊಟ್ಟಿವಿ ಸರ್. ನಾವು ಸೂಪರ್ ಮಾರ್ಕೆಟ್ ಚಿಕ್ಕ ವರ್ತಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜು ವಾಲ್ಮೀಕಿ.
ನಾವು ಆಮೇಲೆ ನಮ್ಮ ಅಧ್ಯಕ್ಷರ ಸಮ್ಮುಖದಾಗ ಒಂದು ಏಳೆಂಟು ಸರ್ತಿ ಸಂಬಂಧಪಟ್ಟ ಶಾಸಕರಿಗೆ ಭೇಟಿಯಾಗಿವಿ, ಸಂಸದರಿಗೆ ಭೇಟಿಯಾಗಿವಿ, ಕಮಿಷನರ್ ಅವ್ರಿಗೆ ಭೇಟಿಯಾಗಿವಿ. ಮೊನ್ನೆ ಸಹ ಒಂದು ತಿಂಗಳ 15 20 ದಿವಸದಿಂದ ದೀಪಾ ಚೋಳನ್ ಮೇಡಮ್ ಅವರು ಬಂದಿದ್ದಾರೆ. ಬಂದು ಅವರೆಲ್ಲ ಹೇಳಿದ್ರು, ನಿಮ್ಗೆ ಯಾಕಪ್ಪ ಇನ್ನೂ ಹೊರಗೆ ಕುಂತೀರಿ, ನಿಮ್ಗೆ ಒಳಗೆ ಕುಂಡ್ರಾಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ. ನಮ್ಗೆ ಯಾಕೆ ಕುಂಡ್ರೋರ ಕುಂಡ್ರ ಅಂತ ಹೇಳೋರು ಯಾರಿಲ್ಲ ಮೇಡಮ್. ಈಗ ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡು ಅಂತಲ್ಲ, ಯಾಕೆ ಪೂಜಾರಿ ಸಮಸ್ಯೆ ಆಗೈತೆ ಅನ್ನೋದು ನಮ್ಗೆ ಇನ್ನೂ ಬಗೆಹರ ಅಂತ.
ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅನುದಾನ ಅಡಿಯಲ್ಲಿ ಜನತಾ ಬಜಾರ ಮಾರುಕಟ್ಟೆ ನವೀಕರಣ ಯೋಜನೆಯು 19 ಫೆಬ್ರವರಿ 2023ರಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಉಪಸ್ಥಿತಿಯಲ್ಲಿ ಹಾಗೂ ಹಲವು ಗಣ್ಯ ವ್ಯಕ್ತಿಗಳ ಪಾಲ್ಗೊಳ್ಳುವಿಕೆಯಿಂದ ಉದ್ಘಾಟನೆಗೊಂಡಿದೆ. ನಾಲ್ಕು ಚಕ್ರ ಹಾಗೂ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಸ್ಲಾಟ್ಗಳನ್ನು ನಿರ್ಮಿಸಲಾಗಿದೆ. ನೆಲ ಮಹಡಿ 50 ಕಟ್ಟಾಗಳು ಮತ್ತು 31 ಮಳಿಗೆಗಳನ್ನು, ಮೊದಲ ಮಹಡಿ 75 ಕಟ್ಟಾಗಳು ಮತ್ತು 25 ಮಳಿಗೆಗಳನ್ನು, ಎರಡನೇ ಮಹಡಿ 20 ಕಚೇರಿಗಳೊಂದಿಗೆ ಪ್ರತ್ಯೇಕ ವಿದ್ಯುತ್ ಶಕ್ತಿ ಕೊಠಡಿ, ಎಲ್ಲ ಮಹಡಿಗಳಲ್ಲೂ ಶೌಚಾಲಯ ಅನುಕೂಲತೆ, ಲಿಫ್ಟ್, ಕಣ್ಗಾವಲು ವಿಚಕ್ಷಣೆ ಹೀಗೆ ಎಲ್ಲ ರೀತಿಯ ಅನುಕೂಲತೆಯ ವ್ಯವಸ್ಥೆ ಇರುವ ಈ ಮಾರುಕಟ್ಟೆಯಲ್ಲಿ ಉದ್ಘಾಟನೆಗೊಂಡು 1 ವರ್ಷ 5 ತಿಂಗಳು ಕಳೆದರೂ ವ್ಯಾಪಾರ ವಹಿವಾಟುಗಳಂತ ಯಾವುದೇ ರೀತಿಯ ಚಟುವಟಿಕೆಗಳು ನಡೆಯುತ್ತಿಲ್ಲ. ವ್ಯಾಪಾರಸ್ಥರು ತರಕಾರಿ ಮಾರಾಟಕ್ಕೆ ಹೆಣಗಾಡುವಂತಾಗಿದೆ. ಗಲೀಜಿನಲ್ಲೇ ಕುಳಿತು ವ್ಯಾಪಾರ ಮಾಡಿಕೊಳ್ಳುವ ವಾತಾವರಣ ನಿರ್ಮಾಣವಾಗಿದೆ. ಈ ಕುರಿತು ಈ ದಿನ ಕಾಮ್ ಜೊತೆಗೆ ತರಕಾರಿ ಮಾರಾಟಗಾರರು ಮಾತನಾಡಿ, ಈ ರೀತಿಯ ಸ್ಮಾರ್ಟ್ ಸಿಟಿ ಕಟ್ಟಡ ನಿರ್ಮಾಣವಾಗಿರುವುದೇನೋ ನಮಗೆ ಖುಷಿ ತಂದಿದೆ. ಆದರೆ ಉದ್ಘಾಟನೆಗೊಂಡು ವರ್ಷ ಕಳೆದರೂ ನಮಗಿನ್ನೂ ಒಳಗೆ ಹೋಗಲು ಅವಕಾಶವಿಲ್ಲ. ನಮ್ಮನ್ನು ಅಲ್ಲಿಂದ ಜಾಗ ಖಾಲಿ ಮಾಡಿಸಿ, ಬೀದಿಗೆ ತಂದು ಕೂರಿಸಿ, ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿದ ರಾಜಕಾರಣಿಗಳು ಕೇವಲ ಹೆಸರು ಮಾಡಿಕೊಳ್ಳುವ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ, ನಮಗ ಕುಂದ್ರಾಕ್ ಚಾಟ್ ಇಲ್ಲ, ನಿಂದ್ರಾಕ್ ಚಾಟ್ ಇಲ್ಲ. ಇನ್ನೂ ಊಟ ಮಾಡಿಲ್ರಿ ನಾನು ಕರೇನ್ ಮಾತ್ರ. ನೋಡ್ರಿ, ಊಟದ ಡಬ್ಬಿ ತಂದಿನಿ, ಊಟ ಮಾಡಿಲ್ಲ. ಹೆಂಗ್ ಕುಂತ್ ಉಣ್ಬೇಕು, ಎಲ್ಲಿ ಕುಂತ್ ಉಣ್ಬೇಕ ಗೊತ್ತಾಗೋದಿಲ್ಲ. ಇದ ಊರಾರ್ರಿ, ಹುಬ್ಳಿಯಾರ್ರಿ. ಅಲ್ರಿ, ಊಟ ಮಾಡಾಕ ಇದು ಇಲ್ರಿ ನಮಗ, ಕುಂದ್ರಾಕ್ ಚಾಟ್ ಇಲ್ಲ. ಎಲ್ಲಿ ಕುಂದಿರ್ತಿರ ಕೊಡ್ತಿದ್ರ ಕೊಡ್ತೀನನ್ರಿ, ಕೊಡ್ಲಿಕ್ಕ ಕೊಡಂಗಿಲ್ಲ ಅಂತಂದ್ರ ತನ್ನಗ ಎಲ್ಲಾರ ಹೋಗ್ತೀವಿ ದುಡ್ಕೊಂಡ್ ತಿನ್ನಾಕ್ರಿ.
ಎಷ್ಟು ವರ್ಷ ಆತ್ರಿ ವ್ಯಾಪಾರ ಮಾಡಿ?
ಏನ್ರಿ, 4 ವರ್ಷ ಮುಗದ ನಾವ್ ಮಾಡಾಕತ್ತಿ 20 ವರ್ಷ ಆತ್ರಿ. ಅಲ್ರಿ, ನಾವ್ ಕುಂತ ಇಲ್ಲಿ 3-4 ವರ್ಷ ಆತ್ರಿ ಇಲ್ಲಿ ಕುಂತ ಕುಂತ ಉಂಡ್ ಇನ್ನೂ ಊಟ ಮಾಡಿಲ್ಲ ನೋಡ್ರಿ. ನಾವ್ ಏನ್ ಮಾಡ್ತೀರಿ? ಹೊಟ್ಟೆರ ಹಸ್ತೈತ್ರಿ. ಏನ್ ಕಟ್ಟಿಸ್ಯಾರ, ಏನ್ ಮಾಡೋದೈತ್ರಿ? ಎಲ್ಲ ಕೊಡಾಕ ತಯಾರಿಲ್ಲ. ಕೊಡ್ತೀನಿ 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 ಕೊಡ್ತೀನಿ. ಒಂದೊಂದ್ ಸಲ ಅಷ್ಟು ಬೇಜಾರಾಗ್ತೈತ್ರಿ ನಮ್ಗೆ ವ್ಯಾಪಾರ, ಆ ನಮೂನೆ ಬೇಜಾರಾಗ.
ಅವ್ರು ಚಾಲು ಮಾಡ್ಯಾರ, ನೀವು ಕುಂದ್ರತಿಲ್ಲ ಜೋಶಿ ಅವ್ರು ಕೇಳಿರಿ?
ಎಲ್ಲಾರ್ ಕಡೆ ಹೋಗಿ ಹೋಗಿ ಬೇಜಾರಾಗಿ ಬಿಟ್ಟೈತ್ರಿ.
ಏನಂತಾರೆ ಅವ್ರು? ಏನು?
ಅವ್ರು ಕೊಡ್ತೀವಿ ಅಂತಾರ್ರಿ, ಕೊಡ್ತೀವಿ ಅಂತಾರ. ನಾವ್ ಅವ್ರ ಮನಿ ಮುಂದೆ ನಾಯಿಗತೆ ನಿಂದಿರ್ತೀವಿ, ಬರ್ತೀವ್ರಿ. ನಾಯಿನ ಮಾಡಿಬಿಟ್ಟಾರ್ರಿ ಈಗ ನಮಗ ಅವ್ರು. ಏನ್ ಮಾಡೋದ್ರಿ? ಇಷ್ಟು ಜಾಗ ಇದ್ದೂನು ನಮ್ಗ್ ಕುಂದ್ರಾಕಿಂತ ಬಡತನ ಐತ್ರಿ. ಇದ್ರಲಿಂದ ನಾವು ಜೀವನ ನಡಿತೈತ್ರಿ. ಇದ್ರಲಿಂದ ನಾವು ಹೊಟ್ಟೆ ತುಂಬಿಸ್ಕೋತೀವ್ರಿ. ನಮಗ್ ಜಾಗ ಕೊಡಾಕ್ ತಯಾರಿಲ್ಲ.
ಎಷ್ಟು ಗಲೀಜಿ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತೈತ್ರಿ. ಏನು ಮಾಡಕ್ಕೆ ಬರಂಗಿಲ್ರಿ. ಅಷ್ಟು ಗಲೀಜು ಐತ್ರಿ ನೋಡ್ರಿ. ಒಳಗೆ ಕಣ್ಣಿಲ್ ನೋಡ್ತೀವಿ ನಾವ, ನೋಡಿ ನಾವು ಸುಮ್ಮನೆ ಕುಂದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜಗದೀಶ್ ಶೆಟ್ಟರ್ MLA ಇದ್ರು, ಅವರು ಬಂದು ಇದು ಮಾಡ್ಯಾರ, ಪ್ರಸಾದ್ ಅವ್ರು ಮಾಡ್ಯಾರ.
ಹ್ಞೂ ಹ್ಞೂ ಆದರೂ ಯಾಕೆ ಕುಂತೀರಿ ನೀವು ಇಲ್ಲೇ?
ಕೊಡ್ತೀವಿ ಕೊಡ್ ಏನು ಹೊಟ್ಟೆ ಬರ ಮತ್ತೆ ಹೆಂಗೆ ಸರ್? ಅವ್ರು ಏನು ರೀ ಗೌರ್ಮೆಂಟ್ ರೊಕ್ಕ ಪೇಮೆಂಟ್ ಬರ್ತೈತಿ, ಅವ್ರ MLA ಪಗಾರ ಬರ್ತೈತಿ, ಮತ್ತು ಅವ್ರದ್ದು ನಡೀತೈತಿ, ನಮ್ಮನ್ನ ನಡಿಬೇಕಲ್ಲ ಸರ.
ಅಲ್ಲ, ನಿಮ್ಗೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅಂತ?
ಕೊಟ್ಟು ಅವ್ರಿಗೆ ಕೇಳಿ MPL ತಿಳ್ಕೊಬೇಕ್ರಿ ಜೋಶಿ ಅವರು. ಈಗ ಕೇಂದ್ರ ದುಡ್ಡು ಇದೆ, ಕೇಂದ್ರ ದುಡ್ಡು ಅವರ ಉದ್ಘಾಟನೆ ಮಾಡ್ರಿ. ನಮ್ದು ಪ್ರಧಾನಮಂತ್ರಿ ಯೋಜನೆ ಅಂತೇಳಿ ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಅವರು ಅಂದ ಎಂಥ ಚಲೋ ವ್ಯಾಪಾರ ಮಾಡ್ತೀವಿ, ಎಬ್ಬಿಸಿ ನಮಗೆ ಹೊರಗೆ ಹಾಕಿ ಕಟ್ಟಿಸ್ಕೊಡ್ತೀನಿ ನಮಗೆ ಭರವಸೆ ಕೊಟ್ಟು ಕಟ್ಟಿ ರೆಡಿ ಆಗೈತಿ. 2.5 ವರ್ಷ ಆತ, ಕೊಡೋಕೆ ಬೇಡ, ಇನ್ನೂ ಕೊಡ್ತಾ ಇಲ್ಲ. ಹಿಂಗಾಗಿ ನಮ್ಮ ಮತ್ತೆ ಹೊಟ್ಟೆ ಬಡಿಗೆ ಮಾಡ್ರಿ, ರೋಡ್ ಮ್ಯಾಗ ಕುಂದಿರ್ತೀವಿ, ಪುಟ್ಟ ಮ್ಯಾಗ ಜೀವನ ಮಾಡ್ತೀವಿ. ತಿಳ್ಕೊಬೇಕ್ರಿ, ನಮ್ಮದು ಜೀವನ ಅವ್ರದ್ದು ಒಂದು ಜೀವನ ಅಂತೇಳಿ MP ತಿಳ್ಕೊಂಡು ನಮ್ಮ ಸ್ವಲ್ಪ ಲಘು ಅನುಕೂಲ ಮಾಡಿಕೊಟ್ರೆ ಚಲೋ ಆಗುತ್ತೆ ನಮ್ಮ ಅಭಿಪ್ರಾಯ.
ಹುಬ್ಬಳ್ಳಿ ಧಾರವಾಡ ಮಹಾಪೌರರಾದ ಮೇಯರ್ ವೀರಣ್ಣ ಬಡಿಗೇರ ಮಾತನಾಡಿ, ಮಾರುಕಟ್ಟೆ ಕಟ್ಟಡದ ಬಗ್ಗೆ ಹಲವು ಬಾರಿ ಮನವಿಗಳು ಬಂದಿದ್ದು ಗಮನಕ್ಕೆ ಬಂದಿದೆ. ಮುಂಬರುವ ಸಭೆಯಲ್ಲಿ ಈ ಕುರಿತು ಚರ್ಚಿಸಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದರು.
ಬಜಾರ್ ಬಗ್ಗೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಜನತಾ ಬಜಾರನ್ನು ಅದಕ್ಕೂ ಆಧುನೀಕರಣಗೊಳಿಸಲಿಕ್ಕೆ ಈಗಾಗಲೇ ಸ್ಮಾರ್ಟ್ ಸಿಟಿಯಲ್ಲಿ 18 ಕೋಟಿಗಿಂತ ಹೆಚ್ಚು ಹಣವನ್ನು ವ್ಯಯಿಸಿ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿ ಈಗಾಗಲೇ ಅದರ ಉದ್ಘಾಟನೆಯನ್ನು ಸಹ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿರೋ ಸಂಗತಿ. ಸರ್ಕಾರದ ನಿರ್ದೇಶನ ಪ್ರಕಾರ ಯಾರು ಮೂಲ ಮಾಲಕರು ಇದ್ದರು ಆ ಮೂಲ ಮಾಲಕರನ್ನು ಉಳಿಸಿಕೊಂಡು ಇತರರಿಗೂ ಅದನ್ನು ಅವಕಾಶ ಕಲ್ಪಿಸಿಕೊಡುವ ಒಂದು ಉದ್ದೇಶದಿಂದ ಆ ವಿಷಯ ಈಗಾಗಲೇ ಮಹಾನಗರ ಪಾಲಿಕೆ ಈ ತಿಂಗಳ ನಡೆಯುವ ಮಹಾಸಭೆಯಲ್ಲಿ ಅದು ವಿಷಯ ಅಜೆಂಡಾದೊಳಗೆ ಬಂದಿದೆ. ಅಲ್ಲೇ ಅದು ಇತ್ಯರ್ಥ ಆದ ನಂತರ ಮುಂದಿನ ದಿನಗಳಲ್ಲಿ ಏನು ಮೂಲ ಮಾಲಕರು ಇಲ್ಲಿ ತನಕ ವ್ಯಾಪಾರ ಮಾಡ್ತಿದ್ರು ಅವರು ಉಳಿಸ್ಕೊಂಡು ಮುಂದೆ ಯಾರಿಗೆ ಅನೇಕ ಬೀದಿ ವ್ಯಾಪಾರಸ್ಥರು ಇನ್ನೂ ನಮಗೂ ಅಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಬೇಕು, ಕಟ್ಟೆಗಳಿಗೂ ಅವಕಾಶ ಮಾಡಿಕೊಡ್ಬೇಕಂತ ಏನು ಕೂಗದ, ನಿಜವಾಗಿಯೂ ಅವರಿಗೆ ಬೀದಿ ವ್ಯಾಪಾರಸ್ಥರಿಗೆ ಖಂಡಿತ ನೆರವು ಮಾಡುವಂಥ ಕೆಲಸ ಈ ಮಹಾಸಭೆಯಲ್ಲಿ ನಿರ್ಣಯ ತಗೊಂಡು ಅವರಿಗೆ ಅನುಕೂಲ ಮಾಡಿಕೊಡೋದು ಕೊಡ್ತೇವೆ ಅಂತ ಹೇಳ್ತೇವೆ.
ಸರ್, ತಮ್ಮ ಅಧಿಕಾರ ಅವಧಿ ಒಳಗೆ ಅದನ್ನು ಮಾಡಿಕೊಡ್ಬೇಕಂತೇಳಿ ಅಲ್ಲಿ ವ್ಯಾಪಾರಸ್ಥರು ಹೇಳಲಿಕ್ಕತ್ತಾರ.
ಅದು ಈಗಾಗಲೇ ನನಗೆ ಅನೇಕ ಸಂಘಟನೆಗಳು, ಅನೇಕ ಬೀದಿ ವ್ಯಾಪಾರಸ್ಥರು ಬಂದು ಮನವಿ ನನಗೆ ಉಪಮಹಾಪೌರರಿಗೆ, ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಅದನ್ನು ತೀವ್ರತೆ ಮನಗಂಡು ಇದ ಮಾಸಿಕ ಸಭೆಯಲ್ಲಿ ತೀರ್ಮಾನ ಕೈಗೊಳ್ತೇವೆ.
ಇನ್ನು 17 ಕಟ್ಟಾಗಳಷ್ಟೇ ಅಲ್ಲದೆ ಇನ್ನುಳಿದ ಬೀದಿ ಬದಿಯ ವ್ಯಾಪಾರಸ್ಥರು ಸ್ಥಳಾವಕಾಶಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಕಟ್ಟಾಗಳಿಗೆ ಕೊಟ್ಟು ಉಳಿದ ಮಳಿಗೆ ಅಥವಾ ಕಟ್ಟಾಗಳಿಗೆ ಬೀದಿ ಬದಿ ಮಾರಾಟಗಾರರಿಗೂ ವ್ಯವಸ್ಥೆ ಮಾಡಲಾಗುವುದು ಎಂದರು. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳುವರೋ ಮತ್ತು ಬೀದಿಪಾಲಾಗಿರುವ ತರಕಾರಿ ಇನ್ನಿತರ ವ್ಯಾಪಾರಸ್ಥರಿಗೆ ನ್ಯಾಯ ಸಿಗುವುದೇ ಕಾದು ನೋಡಬೇಕಿದೆ. ವರದಿ ಶರಣಪ್ಪ ಗೊಲ್ಲರ, ಧಾರವಾಡ ಜಿಲ್ಲಾ ಸಂಯೋಜಕ.